ಕೊಡಗಿನ ಪರಿಸ್ಥಿತಿ ನೋಡಿದರೆ 60-70% ಜನ ಕೂಡ ಇದರಿಂದನೇ ಬದುಕು. ಇದು ಇವರದು ಈ ಅವೈಜ್ಞಾನಿಕ ಆದೇಶದಿಂದ ಒಂದು ಕಡೆ ಜನರ ಜೀವನದೊಟ್ಟಿಗೆ ಸವಾರಿ ಮಾಡೋ ಥರ ನಮಗೆ ಕಾಣ್ತಾ ಇದೆ. ಇದಕ್ಕೆಲ್ಲ ಜನ ವಿರೋಧಿ ನೀತಿ ಆದೇಶ ಆರ್ಡರ್ ಅವರು ಮಾಡುವಾಗ ಪ್ರಶ್ನೆ ಮಾಡುವಂಥ ಹಕ್ಕು ಕೂಡ ನಮಗೆ ಇರ್ತದೆ. ಯಾರೋ ಒಂದು ಇಬ್ಬರು ಹೋಗಿ ಯಾರಿಗೋ ಹೇಳ್ತಾರೆ, ಇದು ರೋಡ್ ಹಾಳಾಗ್ತದೆ, ಮಳೆ ಹೋಗೋವರೆಗೆ ನೀವು ನಿಲ್ಲಿಸಬೇಕು ಹೇಳಿ ಯಾರೋ ಒಂದು ಇಬ್ಬರು ಮಾತು ಕೇಳಿಕೊಂಡು ಯಾರೋ ಆದೇಶ ಮಾಡೋ ವ್ಯವಸ್ಥೆ ಇರಬಾರ್ದು.
ಜಿಲ್ಲಾಧಿಕಾರಿಗಳ ಆದೇಶದಿಂದ ಕಾರ್ಮಿಕ ವರ್ಗ ಬೀದಿಗೆ ಬಂದಿದೆ. ಮಳೆ ಹಿನ್ನೆಲೆಯಲ್ಲಿ ಮರ ಸಾಗಾಟಕ್ಕೆ ಅವಕಾಶವಿಲ್ಲ ಎಂಬ ಆದೇಶ ಅವೈಜ್ಞಾನಿಕವಾಗಿದೆ. ಸಂದರ್ಭಕ್ಕೆ ಅನುಗುಣವಾಗಿ ಆದೇಶ ಜಾರಿಯಾಗಬೇಕೇ ವಿನ ಬಿಸಿಲಿನ ಸಂದರ್ಭದಲ್ಲಿ ಆದೇಶ ಮುಂದುವರೆದರೆ ರೈತರ ಪರಿಸ್ಥಿತಿ ಏನು? ಜಿಲ್ಲಾಡಳಿತ ನೀಡಿರುವ ಆದೇಶ ಮರುಪರಿಶೀಲನೆ ನಡೆಸಬೇಕು. ಕೊಡಗು ಧ್ವನಿಯೊಂದಿಗೆ ನೋವನ್ನು ತೋಡಿಕೊಂಡ ಪ್ರಗತಿಪರ ರೈತ ಅಬ್ದುಲ್ ರೆಹಮಾನ್ ಬಾಪು, ಮರಗಳ ವ್ಯಾಪಾರ ಕೇವಲ ಬಿಸಿನೆಸ್ ಮಾಡುವವರಿಗಷ್ಟೇ ಅಲ್ಲ, ಇದರಲ್ಲಿ ಕಾರ್ಮಿಕರು, ರೈತರು, ಇತರರಿಗೆ ಜೀವನ ನಡೆಯುತ್ತದೆ. ಅಭಿಪ್ರಾಯ ಹಂಚಿಕೊಂಡ ಜಿಲ್ಲಾ ಅಸೋಸಿಯೇಷನ್ ಅಧ್ಯಕ್ಷರಾದ ಸಮೀರ್.
ಯಾಕಂದರೆ ನಮ್ಮ ಜೊತೆಗೆ ರೈತರು ಹಾಗೂ ಟಿಂಬರ್ ಏನು ವ್ಯಾಪಾರಸ್ಥರಿದ್ದಾರೆ, ಅದರದ ಅಸೋಸಿಯೇಷನ್ ಪ್ರೆಸಿಡೆಂಟ್ ಶಮೀರ್ ಇದ್ದಾರೆ, ಮತ್ತು ಬಾಪು ಅವರು, ಅಬ್ದುಲ್ ರೆಹಮಾನ್ ಬಾಪು ಅವರು ರೈತರಾಗಿ ಮತ್ತು ಹಲವು ಸಂಘ ಸಂಸ್ಥೆಯಲ್ಲಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಸರ್, ಇವತ್ತು ಜಿಲ್ಲಾಡಳಿತ ದೊಡ್ಡದಾದಂಥ ಒಂದು ಆದೇಶನ ಕೊಟ್ಟಿದೆ. ಟಿಂಬರನ್ನು ಹೆಚ್ಚಾಗಿ ತಗೊಂಡು ಹೋಗಬಾರ್ದು, ರಸ್ತೆಗೆ ಸಮಸ್ಯೆ ಆಗ್ತಾ ಇದೆ ಅಂತೇಳಿ. ಈ ವಿಚಾರದಲ್ಲಿ ಒಂದಷ್ಟು ಅಭಿಪ್ರಾಯನ ಹೇಳ್ಕೋಬೋದಾ ಅಂತ.
ಹೇಳ್ತೀನಿ. ಜಿಲ್ಲಾಡಳಿತ ಒಂದು ಆದೇಶ ಹೊರಡಿಸಿದೆ, ಇಷ್ಟೇ ಸೀಮಿತವಾಗಿ ತಗೊಂಡು ಹೋಗಬೇಕು, ಹಿಂಗೆ ಹೋಗಬಾರ್ದು. ಏನೋ ಅಕಾಲಿಕ ಮಳೆ ಬಂದಿದ್ದಕ್ಕೆ ಇವರು ಏಕಾಏಕಿ ಒಂದು ತಿಂಗಳಿಗೆ ಮಾಡಿದ್ದಾರೆ. ಈಗ ನಾನು ಒಂದು ರೈತನಾಗಿ ಸಣ್ಣ ಪುಟ್ಟ ವ್ಯಾಪಾರದಲ್ಲಿದ್ದುಕೊಂಡು ನಮಗೂ ಅದರದ್ದು ಆಗುಹೋಗುಗಳು, ಕಷ್ಟ ನಷ್ಟಗಳು ನಮಗೂ ಕೂಡ ಗೊತ್ತಿದೆ. ಇದು ಯಾರು ಈ ಆರ್ಡರ್ ಮಾಡ್ತಾರೆ ಅವರು ನಮ್ಮೆಲ್ಲ ಕರೆದು ಕೂರಿಸಿ, ಎಲ್ಲರನ್ನೂ ಕರೀಲಿಕ್ಕೆ ಆಗದೋದ್ರೂ ಕೂಡ ಒಂದು 10 ಜನರನ್ನ ಕರೆದು ಕೂರಿಸಿ, ರೈತರನ್ನಾಗ್ಬೋದು, ಒಂದು ಕಡೆ ವ್ಯಾಪಾರಿಗಳಾಗ್ಬೋದು, ಇನ್ನೊಂದು ಕಡೆ ಎಷ್ಟೋ ಕೂಲಿ ಕಾರ್ಮಿಕರು. ಇವತ್ತು ಕೊಡಗಿನ ಪರಿಸ್ಥಿತಿ ನೋಡಿದರೆ 60-70% ಜನ ಕೂಡ ಇದರಿಂದನೇ ಬದುಕು. ಇದು ಇವರದು ಈ ಅವೈಜ್ಞಾನಿಕ ಆದೇಶದಿಂದ ಒಂದು ಕಡೆ ಜನರ ಜೀವನದೊಟ್ಟಿಗೆ ಸವಾರಿ ಮಾಡೋ ಥರ ನಮಗೆ ಕಾಣ್ತಾ ಇದೆ. ಇವರು ಕರೆಕ್ಟಾಗಿ ಒಂದು ಇದು ಯಾರಿಗಾಗಿ ಇವರು ಆದೇಶ ಮಾಡ್ತಾರೆ, ಏಕೆಯಾಗಿ ಮಾಡ್ತಾರೆ, ಎಲ್ಲ ಜನರಿಗಾಗಿ ಆಗಬೇಕು ಅಂತ ನಮ್ಮ ಉದ್ದೇಶ. ಅವರು ಕೂಡ ಅದಕ್ಕೆ ಅಧಿಕಾರದಲ್ಲಿರೋದು ಕೂಡ ನಾವು ನಂಬಿದ್ದೀವಿ. ಆದರೆ ಇದಕ್ಕೆಲ್ಲ ಜನ ವಿರೋಧಿ ನೀತಿ ಆದೇಶ ಆರ್ಡರ್ ಅವರು ಮಾಡುವಾಗ ಪ್ರಶ್ನೆ ಮಾಡುವಂಥ ಹಕ್ಕು ಕೂಡ ನಮಗೆ ಇರ್ತದೆ. ಅವರು ಆ ಥರ ಮಾಡೋದಿದ್ರೆ ಒಂದು ಯಾರು ಟಿಂಬರ್ ಕೊಡ್ತಾರೆ, ರೈತರು ಕೊಡ್ತಾರೆ. ಮಳೆಗಾಲದಲ್ಲಿ ರೈತರಿಗೆ ತೋಟದಲ್ಲಿ ಸೈಡ್ ಆದದ್ದು ಕ್ಲಿಯರ್ ಮಾಡಲಿಕ್ಕೆ ಮಳೆಗಾಲದಲ್ಲಿ ಕಡೀಲಿಕ್ಕೆ ಬರೋದು ತುಂಬ. ಬೇಸಿಗೆಗಾಲದಲ್ಲಿ ಕಡಿದ್ರೆ ತೋಟದಲ್ಲೇ ಒಣಗೋಗ್ತದೆ. ಒಂದು ಆಗ 10 ರೈತರನ್ನ ಕರಿಬೇಕಿತ್ತು, 10 ವ್ಯಾಪಾರಿಗಳನ್ನ ಕರಿಬೇಕಿತ್ತು, 10 ಕೆಲಸದವ್ರನ್ನ ಕರಿಬೇಕಿತ್ತು. ಯಾರೋ ಒಂದು ಇಬ್ಬರು ಹೋಗಿ ಯಾರಿಗೋ ಹೇಳ್ತಾರೆ, ಇದು ರೋಡ್ ಹಾಳಾಗ್ತದೆ, ಮಳೆ ಹೋಗೋವರೆಗೆ ನೀವು ನಿಲ್ಲಿಸಬೇಕು ಅಂತೇಳಿ ಯಾರೋ ಒಂದು ಇಬ್ಬರು ಮಾತು ಕೇಳಿಕೊಂಡು ಯಾರೋ ಆದೇಶ ಮಾಡೋ ವ್ಯವಸ್ಥೆ ಇರಬಾರ್ದು. ಇಬ್ಬರು ಮಾತು ಕಟ್ಕೊಂಡು ಎಲ್ಲರನ್ನ ಕರೆದು ಕೂರಿಸಿ ಒಂದು ತೀರ್ಮಾನ, ಯಾರಿಗೂ ತೊಂದರೆ ಆಗಬಾರ್ದು. ರೋಡಲ್ಲಿ ನಾವು ಹೋಗೋದಿಲ್ವಾ? ಈಗ ಒಂದು ರೈತನ ತೋಟದಲ್ಲಿ ಮರ ರೈತ ಕೊಡ್ತಾನೆ, ವ್ಯಾಪಾರಿ ಎಲ್ಲಿಂದ ತುಂಬಲಿಕ್ಕೆ ಆಗ್ತದೆ? ರೋಡ್ ಸೈಡಲ್ಲಿ ಇಟ್ಟರೆ ತುಂಬಲಿಕ್ಕೆ ಆಗೋದು. ಈಗ ರೋಡ್ ಎಷ್ಟು ಏನಕ್ಕೆ ಹಾಳಾಗ್ತದೆ? ಗುಣಮಟ್ಟದ ರೋಡ್ ಮಾಡಲಿ. ಅದು ಬಿಟ್ಟು ಮಳೆ ಹೋಗೋವರೆಗೆ ನಾವು ಈ ಕೆಲಸನೇ ಮಾಡಬಾರ್ದು ಅಂತ ಹೇಳಿದ್ರೆ ಈ 60-70 ಭಾಗ ಇದರಿಂದ ಬದುಕು ಸಾಧಿಸ್ತಾ ಇದ್ವಿ. ಅವ್ರ ಪಾಡೇನಾಗಬೇಕು? ಇದರ ಹಿಂದೆ ದೊಡ್ಡ ಒಂದು ಪಿತೂರಿ ನಡೀತಾ ಇದೆ, ಅದು ನಮಗೆ ಸಂಶಯ ಇದೆ. ಇದು ಯಾರ್ದೋ ಕುಮ್ಮಕ್ಕು ನಡೀತಾ ಇದೆ. ಇದು ಏಕೆ ನಮಗೆ ಈ ಸಂಶಯ ಬರ್ತದೆ ಅಂತ ಹೇಳಿದ್ರೆ, ಅವರು ಏಕಾಏಕಿ ಯಾರನ್ನೋ ಕರೆಯದೆ ಕೂರ್ಸದೆ ಯಾರ್ದೋ ಇಬ್ಬರದೋ ಮೂರು ಜನ ಮಾತು ಕೇಳಿಕೊಂಡು ಈ ಥರ ತೀರ್ಮಾನಕ್ಕೆ ಅವರು ಜನಪರವಾಗಿ ಇರಬೇಕಾದ ಅಧಿಕಾರಿಗಳು, ಅಧಿಕಾರದಲ್ಲಿ ಇರೋರು ಜನ ವಿರೋಧಿ ನೀತಿಯನ್ನು ತಂದು ಆದೇಶ ಮಾಡಿದಾಗ ಪ್ರಶ್ನೆ ಮಾಡೋ ಅಧಿಕಾರ ಹಕ್ಕು ಕೂಡ ನಮಗೆ ಇರ್ತದೆ. ಅದನ್ನ ಇವತ್ತು ಪ್ರಶ್ನೆ ಮಾಡ್ತೀವಿ. ಅವರು ಕೂಡ ಇದಕ್ಕೆ ನಮಗೆ ಉತ್ತರ ಕೊಡಬೇಕಾಗ್ತದೆ. ನಮಗೆ ಹೋಗಿ ಎಲ್ಲಿಗೆ ಕದ ತಟ್ಟಿ ಮಾತಾಡಬೇಕು, ಅಲ್ಲಿ ಕದ ಅವರು ಕೂಡ ನಮ್ಮ ಅಹವಾಲು ಕೇಳಲಿಕ್ಕೆ ರೆಡಿ ಇಲ್ಲ. ಅವರು ಹೇಳಿದೆ ಮಾತು, ಅವರು ಮಾಡಿದ್ದೇ ಆರ್ಡ್ರು, ಅವರು ಹೇಳಿದೆ ಆದೇಶ. ಇದಕ್ಕೆ ನಾವು ಬದ್ಧರಾಗಿರೋದಿಲ್ಲ.
ಒಬ್ಬರು ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿ ಏನು ಹೇಳಕ್ಕೆ ಬಯಸ್ತಾರೆ ಸರ್?
ಸರಿ, ಈಗ ಜಿಲ್ಲಾಧಿಕಾರಿ ಅವರು ಏನೋ ಆದೇಶ ಮಾಡಿದ್ದಾರೆ. ಅದರಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಇಂಪ್ಲಿಮೆಂಟ್ ಮಾಡಲಿ. ಈಗ ಒಂಥರ ವಾತಾವರಣ ಹೇಗಿದೆ, ಬಹಳ ಬಿಸಿಲಿದೆ. ಮುಂಚೆ 4 ದಿನಕ್ಕೋಸ್ಕರ ಮಳೆ ಬಂದಿತ್ತು. 4 ದಿನದಲ್ಲಿ ಅವರು ಏಕಾಏಕಿಯಾಗಿ ಒಂದು 6 ದಿನದ ಸಮಯ ಕೊಟ್ಟು ತಾವುಗಳು ಹೆವಿ ಮರ ಸಾಗಾಟ ಸಂಪೂರ್ಣ ನಿಷೇಧ ಅಂತ ಹೇಳುವುದರಲ್ಲಿ ಯಾವ ಅರ್ಥ ಇದೆ? ಅದಕ್ಕೆ ನೋಡಿ, ಈಗ ಮರ ಅಂತ ಹೇಳಿದ್ರೆ ಟಿಂಬರ್ ಈಗ ಸಿಲ್ವರ್ ಮತ್ತು ಬಳಂಜಿ, ಇದು ನೆಟ್ಟು ಬೆಳೆಸಿದಂಥ, ರೈತರು ನೆಟ್ಟು ಬೆಳೆಸಿದಂತಹ ಮರ. ಈ ಮರವನ್ನು ಅವರು ರೈತರು ತಮ್ಮ ಅವಶ್ಯಕತೆಗೆ ಅನುಗುಣವಾಗಿ ತಮ್ಮ ತೋಟದಲ್ಲಿರುವಂಥ ನೆರಳು, ಹೆಚ್ಚು ನೆರಳು ಇದನ್ನು ಕ್ಲಿಯರ್ ಮಾಡಲು ಅವ್ರು ಮಾರಾಟ ಮಾಡ್ತಾರೆ. ಇದರಿಂದ ಅವರಿಗೊಂದು ಒಳ್ಳೆ ಉತ್ತಮವಾದ ಆದಾಯ ಬರ್ತದೆ ರೈತರಿಗೆ. ಈ ರೈತರು ಕೊಡುವಂಥ ಮರವನ್ನು ವ್ಯಾಪಾರಿಗಳು ಅದು ಕರೆಕ್ಟ್ ಸರಿಯಾದ ಸಮಯ ಅಂತ ಹೇಳಿದ್ರೆ, ಸೂಕ್ತ ಸಮಯ ಅಂದ್ರೆ ಮಾರ್ಚ್ನ ನಂತರ ಈ ಮರ ಕಟಾವು ಎಲ್ಲ ಸಮಯಗಳು ನಿಗದಿಯಾಗಿರುತ್ತದೆ. ಯಾಕಂದ್ರೆ ಅದಕ್ಕಿಂತ ಮುಂಚಿತವಾಗಿ ಕಾಪಿ ಇರ್ತದೆ. ಕಾಪಿ ಇರೋ ಟೈಮಲ್ಲಿ ಯಾವ ಒಬ್ಬ ರೈತರು ಈ ಮರಗಳನ್ನು ಒಬ್ಬ ಟಿಂಬರ್ ವ್ಯಾಪಾರಿಗೆ ಮಾರಾಟ ಮಾಡೋದಿಲ್ಲ. ಈ ಮರಗಳ ಸಾಗಾಟ ಮೇ ಲಾಸ್ಟ್ ಮತ್ತು ಜೂನ್ 6ರಿಂದ ನಿಷೇಧ ಪಡಿಸಲಾಗಿದೆ ಅಂತ ಹೇಳಿದ್ರೆ ಬರೀ 2-3 ತಿಂಗಳೊಳಗೆ ಮರದ ವ್ಯಾಪಾರ ಸಾಕ? ಈ ಮರದ ವ್ಯಾಪಾರದಿಂದ ಟೋಟಲ್ ಆಗಿ ರೆವಿನ್ಯೂ ಎಷ್ಟು ಕ್ರಿಯೇಟ್ ಆಗ್ತಾ ಇದೆ, ಆದಾಯ? ನಾವು 18% ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಈಗ ಒಂದು ಉದಾಹರಣೆಗೆ 1 ಲಕ್ಷ ಮರ ಒಬ್ಬ ರೈತರ ಹತ್ರ ವ್ಯಾಪಾರ ಮಾಡಿದ್ರೆ 18,000 ರೂಪಾಯಿ ಸರ್ಕಾರಕ್ಕೆ ನಾವು ತೆರಿಗೆ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಈ ಹೆವಿ ಲಾರಿನ RTO ಅವರು ಯಾಕೆ ನೋಂದಣಿ ಮಾಡ್ಕೊಳ್ಬೇಕು ಕೊಡಗಿನಲ್ಲಿ? ಅಂತ ಒಂದು ದುಸ್ಥಿತಿ ಇದ್ದರೆ ಕೊಡಗಿನಲ್ಲಿ ಅಂತ ಒಂದು ವೆಹಿಕಲ್ಗಳನ್ನ ರಿಜಿಸ್ಟ್ರೇಷನ್ನೇ ಮಾಡಿಸ್ಕೊಳ್ಬಾರ್ದು. ನಾವು 12, ನನಗೂ 4-5 ಲಾರಿಗಳಿದೆ. ಈಗ ನನ್ನ ಲಾರಿ ನೀವು 4 ತಿಂಗಳು ಓಡಿಸ್ಬೇಡಿ, 3 ತಿಂಗಳು ಓಡಿಸ್ಬೇಡಿ, ಮ್ಯಾನೇಜ್ಮೆಂಟ್ ಡಿಸಾಸ್ಟರ್ ಆ್ಯಕ್ಟ್ನ ಇಂಪ್ಲಿಮೆಂಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದರಲ್ಲಿ ಯಾವ ಅರ್ಥ ಇದೆ ಹೇಳಿ? ಆಗ 3-4 ತಿಂಗಳು ನಾನು ಲಾರಿನ ಮಡಗಿ ಇನ್ಶೂರೆನ್ಸ್ ಕಟ್ಟೋದು ಬೇಡವಾ? EMI ಕಟ್ಟೋದು ಬೇಡವಾ? EMI ಕಟ್ಟೋದು ಮತ್ತು ಇನ್ಶೂರೆನ್ಸ್ ಕಟ್ಟೋದ್ರಿಂದ ಪರೋಕ್ಷವಾಗಿ ನಾನು ತೆರಿಗೆ ಪಾವತಿ ಮಾಡ್ತಾ ಇದ್ದೇನೆ. ಜಿಲ್ಲಾಧಿಕಾರಿ ಅವರು ಈ ಆದೇಶಗಳನ್ನು ಮಾಡಬೇಕಾದ್ರೆ ಎಲ್ಲವನ್ನು ಪರಿಗಣಿಸಬೇಕು. ಈ ಆದೇಶ ಒಂದು ಕೆಲವು ದಿವಸಗಳಿಗೆ ಇರಬೇಕು. ಹಾಗೂ ಉತ್ತಮ ಮಳೆಗಾಲದಲ್ಲಿ ಅನಾಹುತಗಳು ಸರ್ವಸಾಧಾರಣ. ಮಳೆಗಾಲದಲ್ಲಿ ಅವರು ಯಾವಾಗ ಬೇಕಾದ್ರೆ ನಿಲ್ಲಿಸಲಿ, ಒಂದು 10 ದಿನ 15 ದಿನ ಈ ರೀತಿ. 3 ತಿಂಗಳು 1 ತಿಂಗಳು ನಿಲ್ಲಿಸೋದರಲ್ಲಿ ಯಾವುದೇ ಒಂದು ರೀತಿಯ ಅರ್ಥವಿಲ್ಲ. ನಾನು ನಿನ್ನೆ ಜಿಲ್ಲಾಧಿಕಾರಿ ಅವರು ಭೇಟಿಯಾದೆ. ಭೇಟಿಯಾಗಿ ನನ್ನ ಜೊತೆ ಅಸೋಸಿಯೇಷನ್ ಮೆಂಬರ್ಸ್ಗಳಿದ್ರು. ಅವರ ಹತ್ರ ನಾನು ಕನ್ವಿನ್ಸ್ ಮಾಡಿದೆ. ಪಕ್ಕದ ಜಿಲ್ಲೆ ಚಿಕ್ಕಮಗಳೂರಿನಲ್ಲಿ ಟ್ಯಾಕ್ಟ್ರಿನಲ್ಲಿ ಮರ ಸಾಗಾಟಕ್ಕೆ ಅವಕಾಶ ಇದೆ ಸರ್, ಮತ್ತು ಮಜ್ದಾದಲ್ಲಿ ಚಿಕ್ಕ ವಾಹನದಲ್ಲಿ 6 ಚಕ್ರ ವಾಹನದಲ್ಲಿ 18 ಟನ್ ತಾವುಗಳು ಏನು ನಿಗದಿ ಮಾಡಿದ್ದೀರಾ ಮಿತಿ, ಅದರ ಸಾಗಾಟಕ್ಕೆ ಅನುವು ಮಾಡಿಕೊಡಿ ದಯವಿಟ್ಟು, ನಮಗೆಲ್ಲರಿಗೂ ಅನುಕೂಲ ಇದೆ. ನೀವು ಹೋಗಿ ಚಿಕ್ಕಮಗಳೂರಲ್ಲಿ ವ್ಯಾಪಾರ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅದರಲ್ಲಿ ಅರ್ಥ ಇರ್ತದ? ನಾವು ಕೊಡಗಿನವರು, ನಮಗೆ ವ್ಯಾಪಾರ ನಾವು ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದರೂ ಅಕಾರ್ಡಿಂಗ್ ಟು ಕಾನ್ಸ್ಟಿಟ್ಯೂಷನಲ್ ಲಾ 21ರ ಪ್ರಕಾರ, ಆರ್ಟಿಕಲ್ 21 ಪ್ರಕಾರ ನಾವು ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ವ್ಯಾಪಾರ ಮಾಡುವಂತಹ ಹಕ್ಕು ನಮಗಿದೆ.
ಇಂಥ ಸಂದರ್ಭದಲ್ಲಿ ಈ ಜಿಲ್ಲಾಧಿಕಾರಿಯವರ ಆದೇಶ ಆರ್ಥಿಕ ನಷ್ಟ ಉಂಟು ಮಾಡುತ್ತದೆ ಅಲ್ಲದೆ ಭಾರತದ GDP ವ್ಯವಸ್ಥೆಗೂ ಮಾರಕವಾಗಿದೆ. ಯಾಕಂದರೆ ತಮಗೆಲ್ಲ ತಿಳಿದಿರ್ಬೋದು, ಈಗ ನಾವು ಭಾರತದ GDP level ಯಾವ ರೀತಿ ಮಟ್ಟದಲ್ಲಿದೆ. ಇದು ಇಂಡೈರೆಕ್ಟ್ ಸಪೋರ್ಟ್ ಸರ್, ಇದು ಕೊಡಗಿಗೆ ಸೀಮಿತವಾದಂಥ ವ್ಯಾಪಾರ ಅಲ್ಲ. ಈ ಟಿಂಬರ್ ವ್ಯಾಪಾರ, ಬಳಂಜಿ ವ್ಯಾಪಾರ, ಸಿಲ್ವರ್ ವ್ಯಾಪಾರ ಕೊಡಗಿಗೆ ಸೀಮಿತವಾದಂಥ ವ್ಯಾಪಾರ ಅಲ್ಲ. ನಾವು ಆ ಮರಗಳನ್ನು ಕಡಿದು ಬಿಟ್ಟು ತಮಿಳುನಾಡು, ಬ್ಯಾಂಗ್ಳೂರು ಮತ್ತು ವಿವಿಧ ಭಾರತದ ವಿವಿಧ ರಾಜ್ಯಗಳಿಗೆ ನಾವು ಕಳಿಸ್ತಾ ಇದ್ದೀವಿ, ಕೇರಳ. ಈ ರೀತಿ ಕಳಿಸ್ಬೇಕಾದ್ರೆ ಅಲ್ಲಿ ಆ ಒಂದು ಚಿಕ್ಕ ಏನು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂತ ಬಿಟ್ಟು ಏನು ಮಿಲ್ ಏನು ರನ್ ಮಾಡ್ತಾ ಇದ್ದಾರೆ, ಅಲ್ಲಿ ಎಷ್ಟು ಜನರಿಗೆ ನಿರುದ್ಯೋಗ, ಈ ಮರ ಸಾಗಾಟ ನಿಷೇಧ ಮಾಡಿದ್ರೆ ನಿರುದ್ಯೋಗ ಉಂಟಾಗ್ತದೆ. ಈ ಕೊಡಗಿನಲ್ಲಿ 25% of the population depending on the completely they are depending on the timber section. ಅಂದರೆ 25% ಅವರು ಈ ಜನಸಂಖ್ಯೆ ಈ ಟಿಂಬರ್ ಪರೋಕ್ಷವಾಗಿ ಭಾಗಿಯಾಗಿದ್ದಾರೆ. ಹೇಗೆಂದರೆ ಅವರಿಗೆ ನಿರುದ್ಯೋಗ ಸಮಸ್ಯೆ ಉಂಟಾಗ್ತದೆ. ಇಲ್ಲಿ 3 ತಿಂಗಳ ಕಾಲ ನಿರುದ್ಯೋಗ ಸಮಸ್ಯೆ ಉಂಟಾದ್ರೆ ಅವರ ಮನೆಯ ಅವಸ್ಥೆ ಏನಾಗಬೇಕು? ಈಗ ಲೇಬರ್ ಯಾರಿದ್ದಾರೆ ಅವರಿಗೆ ಆ ಒಂದು ಭಾರ ಮಾರಕ ಆಗ್ತದೆ. ಅದೇ ರೀತಿ ನಾವು EMI ಕಟ್ಟಬೇಕು, ತಿಂಗಳು ತಿಂಗಳು EMI ಕಟ್ಟಬೇಕು, ಯಾವ ರೀತಿ ಕಟ್ಟಬೇಕಾಗುತ್ತದೆ? ಇದೆಲ್ಲ ಬಹಳ ತೊಂದರೆಗಳಿದೆ. ಅದರಿಂದ ಜಿಲ್ಲಾಧಿಕಾರಿಯವರು ಏನು ಹೆವಿ ವೆಹಿಕಲ್ಸ್ ಏನು ಬ್ಯಾನ್ ಮಾಡಿದ್ದಾರೆ ಅದನ್ನ ಸ್ಟೇಟ್ ಹೈವೇ ಮತ್ತು ನ್ಯಾಷನಲ್ ಹೈವೇ ಅವರು ಪರ್ಮಿಟ್ ಮಾಡಲೇಬೇಕು. ಯಾಕಂದ್ರೆ ಸ್ಟೇಟ್ ಹೈವೇ ಮತ್ತು ನ್ಯಾಷನಲ್ ಹೈವೇನ ಅವರು ನಿರ್ಬಂಧ ಮಾಡುವಂತ ಕಾನೂನೇ ಇಲ್ಲ. ಅದು ಮ್ಯಾನೇಜ್ಮೆಂಟ್ ಡಿಸಾಸ್ಟರ್ ಆಕ್ಟಿನಲ್ಲಿ ಕೆಲವೊಂದು ಸಂದರ್ಭದಲ್ಲಿ, ಅಂತ ಅನಾಹುತ ಸಂದರ್ಭದಲ್ಲಿ ಮಾತ್ರ ಅದನ್ನು ನಿರ್ಬಂಧಗೊಳಿಸಬಹುದು. ಅದಲ್ಲದೆ ಸ್ಟೇಟ್ ಹೈವೇ ಮತ್ತು ನ್ಯಾಷನಲ್ ಹೈವೇವನ್ನು ತಡೆಯುವಂತಹ, ನಿರ್ಬಂಧಿಸುವಂತಹ ಹಕ್ಕು ಯಾರಿಗೂ ಇಲ್ಲ. ಇದು ನಾವು ಸೆಂಟ್ರಲ್ ಗೌರ್ಮೆಂಟ್ ನಿತಿನ್ ಗಡ್ಕರಿ ಅವರ ಗಮನಕ್ಕೂ ತರಬೇಕಂತ ಬಿಟ್ಟು ನಮ್ಮ ಅಸೋಸಿಯೇಷನ್ ಇದ್ದೀವಿ, ಅವರಿಗೂ ಪತ್ರ ಬರೀತಾ ಇದ್ದೀವಿ. ನಮ್ಮ ಮತ್ತೆ ಸ್ಟೇಟ್ PW department ಅವರಿಗೂ ಪತ್ರ ಬರೀತಾ ಇದ್ದೀವಿ, CM ಅವರಿಗೂ ಪತ್ರ ಬರೀತಾ ಇದ್ದೀವಿ. ಮತ್ತು ಇದನ್ನ ಜಿಲ್ಲಾಧಿಕಾರಿಗಳು ಮಾರ್ಪಾಡು ಮಾಡದಿದ್ದರೆ ನಾವು ಇದರ ವಿರುದ್ಧವಾಗಿ ಹೈಕೋರ್ಟಿನಲ್ಲಿ ದಾವೆ ಹೂಡಬೇಕಂತ ಬಿಟ್ಟು ನಮ್ಮ ಅಸೋಸಿಯೇಷನ್ ತೀರ್ಮಾನವಾಗಿದೆ. ಅದು ಎಲ್ಲರಿಗೂ ಇದರ ಬಗ್ಗೆ ಜಿಲ್ಲಾಧಿಕಾರಿಗಳು ತಕ್ಷಣವಾಗಿ ಈ ನಿರ್ಬಂಧ, ಸಂಪೂರ್ಣ ನಿರ್ಬಂಧವನ್ನು ಹಟಾವು ಮಾಡಿ, ಏನು ತಾವುಗಳು 18 ಟನ್ ಮಿತಿಯನ್ನು ಕೊಟ್ಟಿದ್ದೀರಾ, ಆ ಮಿತಿಯಲ್ಲಿ ಎಲ್ಲಾ ವಾಹನಗಳಿಗೆ ಅಂದರೆ 6 ವೀಲ್ ಚಿಕ್ಕ ಎಲ್ಲ ಟ್ರ್ಯಾಕ್ಟರ್ನಲ್ಲಿ ಮರ ಸಾಗಾಟಕ್ಕೆ ತಾವುಗಳು ಅನುವು ಮಾಡಿಕೊಡ್ಬೇಕು. ಇದನ್ನು ಮರುಪರಿಶೀಲಿಸಬೇಕೆಂದು ನಾನು ಆಗ್ರಹಿಸುತ್ತಿದ್ದೇನೆ.
ಪ್ರಿಯ ವೀಕ್ಷಕರೇ, ಈ ಸಂದರ್ಭದಲ್ಲಿ ಹಲವು ವಿಚಾರಗಳನ್ನು ಏನು ಈ ಮರ ವಿಚಾರದಲ್ಲಿ ಅಸೋಸಿಯೇಷನ್ ಅವರು ಮತ್ತು ರೈತರು ತನ್ನ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ಜಿಲ್ಲಾಡಳಿತ ತಕ್ಷಣ ಇದಕ್ಕೊಂದು ಅವಕಾಶ ಕೊಡಬೇಕು, ಇಲ್ಲದಿದ್ದರೆ ಸಾಮಾನ್ಯ ಜನರಿಗೆ ಉದ್ಯೋಗದಲ್ಲಿ ಕೂಡ ತೊಂದರೆ ಆಗುತ್ತೆ, ಟ್ಯಾಕ್ಸಲ್ಲಿ ಕೂಡ ಕೋತಾಗುತ್ತೆ ಅಂತ ಅಭಿಪ್ರಾಯನ ಹಂಚಿರೋದು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈ ಒಂದು ಆದೇಶವನ್ನು ಮಾರ್ಪಾಡು ಮಾಡಲಿ, ಆ ನಿಟ್ಟಿನಲ್ಲಿ ಪ್ರಯತ್ನಗಳು ಕೂಡ ಮಾಡಲಿ ಅಂತ ಹೇಳ್ತಾ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡ ನಮ್ಮ ಸ್ನೇಹಿತರಿಗೆ ಧನ್ಯವಾದಗಳು.
Thank you sir. Thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.